ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಮಹಿಳೆಯರ ಕೈಗೆ ಅಂದ ಹೆಚ್ಚಿಸುವ ಶುಭ ಹಾಗೂ ಭಾಗ್ಯದ ಸಂಕೇತ ಬಳೆ ಮನೆ ಮನೆಗೆ ಒಯ್ಯುವ ಭಾಗ್ಯದ ಬಳೆಗಾರ ಕಾಣೆಯಾಗುತ್ತಿದ್ದಾನೆ. ಗ್ರಾಮ ಭಾಗದಲ್ಲಿ ಅಲ್ಲಿಯೋ ಇಲ್ಲಿಯೋ ಕಂಡು ಕಾಣದಂತಿರುವ ಭಾಗ್ಯದ ಬಳೆಗಾರನ ಫ್ಯಾಷನ್ ಜಗತ್ತು ಮಾರುಕಟ್ಟೆ ವಿಸ್ತರಣಾ ಸಂಸ್ಕೃತಿ ನಡುವೆ ಮರೆಯಾಗುತ್ತಿದ್ದಾನ. ಹೌದು ಅಂದರೆ ತಪ್ಪೇನಲ್ಲ. ಅದೊಂದು ಪುಟ್ಟ ಸಂಚಾರಿ ಬ್ಯಾಂಗಲ್ ಸ್ಟೋರ್. ಮನೆ ಮನೆಗೆ ಹೋಗಿ ಮನೆಯವರ ಕುಶಲೋಪಚಾರ ವಿಚಾರಿಸಿ ಅವರಿಗಿಷ್ಟದ ಬಳೆ ತೊಡಿಸಿ ಮನೆಯವರ ಗೌರವಕ್ಕೆ ಪಾತ್ರರಾಗಿ ತೆರಳುತ್ತಿದ್ದ ಬಳೆಗಾರ ಒಂದು ಕಾಲದ ಸುದ್ದಿವಾಹಕನೂ ಹೌದು. ಕೈಗಳ ಅಲಂಕರಿಸುವ ಬಳೆಗಳ ಅಂದಕ್ಕೆ ಕಾಮನಬಿಲ್ಲು ಸಾಟಿಯಲ್ಲ. ಖುಷಿ ಋಷಿ ಮುನಿಗಳ ಸಂಯಮ ತಪ್ಪಿಸಿದ ಬಳೆ ಕವಿಗಳ ವರ್ಣನೆಯ ಪದಪುಂಜವಾಗಿದ್ದ ಹೌದು. ಅದಕ್ಕೆ ಸಾಕ್ಷಿ ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದೇನು. ಬಳೆಗಳು ಕೇವಲ ಹೆಮ್ಮಕ್ಕಳಿಗಷ್ಟೇ ಖುಷಿ ಕೊಟ್ಟಿಲ್ಲ, ಮನೆ ಮಂದಿ ಸಂತೋಷಕ್ಕೂ ಕಾರಣವಾಗಿತ್ತು. ಬಳೆ ನೋಡಿ ಕಣ್ಣಲ್ಲಿ ಅರಳುವ ಖುಷಿ, ಬಳೆ ಕೈ ಏರುವಾಗ ಆಗುವ ನೋವಲ್ಲೂ ಕಾಣುವ ಆನಂದ, ಬಳೆ ಕೈ ಸೇರಿದ ನಂತರ ಆಗುವ ಆನಂದ ನೋಡಿಯೇ ತಿಳಿಯಬೇಕು. ಬಳೆ ಗಾದೆ ಮಾತಿಗೂ ಸೇರಿ. ಬಳೆಗಾರ ಅಮ್ಮನಿಗೂ ಅಕ್ಕ ತಂಗಿಯರಿಗೂ ಬಳೆ ಇಡುವಾಗ ಪುರುಷರು ಬಣ್ಣಗಳ ಬೆರಗು, ಬಳೆ ತೊಡಿಸಿಕೊಳ್ಳುವವರ ಖುಷಿ ನೋಡಿ ಒಳಗೊಳಗೆ ಆನಂದ ಪಡುತ್ತಾರೆ. ಅಪ್ಪನ ನಂತರ ಖಾಲಿಯಾಗುವ ಅಮ್ಮನ ಕೈ ನೋಡಿ ಒಳಗೊಳಗೆ ಮರುಗಿ ವ್ಯಥೆಪಟ್ಟ ಪುರುಷರಿಗೇನೂ ಕಡಿಮೆ ಇಲ್ಲ. ಬದಲಾದ ಕಾಲಘಟ್ಟದಲ್ಲಿ ಜೀನ್ಸ್ ಪ್ಯಾಂಟು ಟೀ ಶರ್ಟ್ಗೆ ಬಳೆ ಸೂಟ್ ಆಗೋಲ್ಲ ಅಂತಲೋ, ಆಧುನಿಕ ಭರಾಟೆಯೋ ಬದಲಾದ ಫ್ಯಾಷನ್ನು ಯುವತಿಯರು ಬೋಳು ಕೈಗೆ ಬದಲಾಗಿರುವುದು ಕಂಡು ಅಚ್ಚರಿಪಟ್ಟವರೂ ಇದ್ದಾರೆ. ಬಳೆಗಳು ಅಂದರೆ ಹತ್ತು ಹಲವು ಮೇಳಕೆಗಳ ಸಂಗಮ ಆಗುವ ಮೂಲಕ ಒಂದು ಸಂಪ್ರದಾಯ ಸಂಸ್ಕೃತಿ ಅವನತಿಯ ಹಾದಿ ಹಿಡಿದಿದೆ. ಬಳೆಗಾರ ತನ್ನ ಸಂಚಾರಿ ಮಾಯಾಪೆಟ್ಟಿಗೆಯಲ್ಲಿ ತರಹೇವಾರಿ ವಸ್ತುಗಳ ಹೊತ್ತು ತರುವುದು ದೂರದಲ್ಲೋ ಬಳೆಗಾರ ಬರುತ್ತಿರುವುದನ್ನು ಕಂಡು ಸಂಭ್ರಮಿಸುವ ಮನೆ ಮಂದಿ ಹೆಮ್ಮಕ್ಕಳು ಒಟ್ಟಾಗಿ ಬೆಳೆಗಾರರ ಸ್ವಾಗತಕ್ಕೆ ಸಜ್ಜಾಗೋದು, ಚಾಪೆ ಹಾಕಿ ಚಾವಡಿಯಲ್ಲಿ ಗುಂಪಾಗೋದು ಈಗಲೂ ಅಪರೂಪವಾದರೂ ಮನೆಗೆ ಬರುವ ಬಳೆಗಾರನನ್ನು ಎದುರುಗೊಳ್ಳುವ ಪರಿ ಕೆಲವು ಕಡೆ ಉಳಿದುಕೊಂಡಿದೆ. ಮಾಯಾಪೆಟ್ಟಿಗೆ ತೆರೆದರೆ ಅದರಲ್ಲಿ ಬಳೆಯಷ್ಟೇ ಅಲ್ಲ, ಸೌಂದರ್ಯವರ್ಧಕ item, kerchief, nail polish, hair pin, safety pin, ಕರಿಮಣಿ, ಕಾಲುಂಗರ ಹೀಗೆ ಮುಂದುವರಿಯುತ್ತೆ ವಸ್ತುಗಳ ಪಟ್ಟಿ.
ಉತ್ತರ ಭಾರತ ಪಂಥ್ ಅಥವಾ ನಾಥ ಪಂಥದ ಜೋಗಿ ಜನಾಂಗ ಮನೆ ಮನೆಗೆ ಭೇಟಿ ನೀಡಿ ಬಳೆ ಇಡುವ ಕಾಯಕ ಮಾಡುತ್ತಾರೆ. ಯುವ ಜನಾಂಗ ಹೊಸ ಹೊಸ ಉದ್ಯೋಗ, ಪೇಟೆ ಪಟ್ಟಣಗಳ ಬ್ಯಾಂಗಲ್ ಸ್ಟೋರ್, ಬ್ಯೂಟಿ ಪಾರ್ಲರ್, ಸಂಚಾರಿ ಬ್ಯಾಂಗಲ್ ಸ್ಟೋರ್ ಸಂಪ್ರದಾಯಕ್ಕೆ ಎಳ್ಳು ನೀರು ಬಿಡುತ್ತಿದೆಯಾ? ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ನವ್ಯದ ಪಿತಾಮಹ ಮೊಗೇರಿ ಗೋಪಾಲಕೃಷ್ಣ ಅಡಿಗ ಸಂಚಾರ ಮಾಡಿದ ಮನೆ ಪರಿಸರದಲ್ಲಿ ಅಪರೂಪದ ದೃಶ್ಯಕಾವ್ಯ ತೆರೆದುಕೊಂಡಿದ್ದು ವಿಶೇಷ. ಮನೆಗೆ ಬಂದ ಬಳೆಗಾರ್ತಿ ಸ್ವಾಗತ, ಬಳೆ ಹೊತ್ತು ಸಂಚಾರ ಮಾಡುವ ಮಹಿಳೆಯ ಕಷ್ಟ ಕಾರ್ಪಣ್ಯ, ಮನೆಯವರ ಸಂಭ್ರಮ ಎಲ್ಲವೂ ನಿಮಗಾಗಿ ಅವರ ಮಾತಲ್ಲೇ ಕೇಳಿ. ಹಾಗೆ ಒಂದು ಸಂಪ್ರದಾಯ ನಾಶವಾದರೆ ಒಂದು ಸಂಸ್ಕೃತಿ ನಾಶವಾದಂತೆ. ಜೋಗಿ ಸಮಾಜದ ರೀತಿ ರಿವಾಜು, ಬದುಕು, ನಂಬಿಕೆ ಎಲ್ಲವೂ ಕಳೆದು ಹೋಗುತ್ತದೆ. ಸಂಪ್ರದಾಯದ ಕೊಂಡಿ ಉಳಿಸಿಕೊಳ್ಳುವ ಹೊಣೆ ಇಂದಿನ ಯುವ ಸಮಾಜದ ಮೇಲಿದೆ. ಜೋಗಿ ಸಮಾಜದವರೇ ಏಕೆ ಬಳೆ ಇಡುತ್ತಾರೆ ಎನ್ನುವುದಕ್ಕೆ ಒಂದು ಹಿನ್ನೆಲೆಯೂ ಇದೆ.
ನಿಮ್ಮ ಹೆಸರು ಹೇಗೆ?
ಪಾರ್ವತಿ.
ಎಷ್ಟು ವರ್ಷದಿಂದ ಹೀಗೆ ನೀವು ಮನೆ ಮನೆಗೆ ಹೋಗಿ ಬಳೆಗಳನ್ನೆಲ್ಲ ಹಾಕ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ?
ನನಗೆ 17 ವರ್ಷಕ್ಕೆ ಮದುವೆ ಆದ್ದು. 20ರಿಂದ ಒಂದು ಒಂದು ಮಗು ಹುಟ್ಲು, ಆವಾಗಿಂದ ವ್ಯಾಪಾರ ಶುರು. ಈಗ 43 ವರ್ಷ ಆಯ್ತು.
ಇವಾಗ ನಿಮಗೆ ಎಷ್ಟು ವರ್ಷ ಆಯಿತು?
ನಂಗೆ 63.
63 ವರ್ಷದಲ್ಲಿ 40 ವರ್ಷದಿಂದ ನೀವು ಹೀಗೆ ಮನೆ ಮನೆ ಹೋಗಿ ಬಳೆ ಹಾಕ್ತಾ ಬರ್ತಾ ಇದ್ದೀರಿ.
ಹೌದು, 43 ವರ್ಷದಿಂದ.
ನಿಮ್ಮ ಯಜಮಾನರು?
ಅವರೇ ನನ್ಕಿಂತ 17 ವರ್ಷ ದೊಡ್ಡ.
ದಿವಸ ಎಷ್ಟು ಕಿಲೋಮೀಟರ್ ಸಂಚಾರ ಮಾಡ್ತೀರಿ?
ಈಗ ಹೆಚ್ಚು ನಡುಕಾತಾರೆ, ರಿಕ್ಷಾ ಮೇಲೆ ಹೋಗ್ದು. ಇಲ್ದಿದ್ದ ದಿವಸ 4-5 ಕಿಲೋಮೀಟರ್ ಹೋಗ್ತೇನೆ ನಾನು.
ಹಾಂ.
ತಾರಪತಿ, ಉಪ್ಪುಂದ, ಮಡಿಕಲ್ಲು, ಗುಡಿ ದೇವಸ್ಥಾನ, ಹೊಸಕೋಟೆ, ಬಾಳಂಬಳಿವರೆಗೂ ಹೋತೆ.
ಹಾಂ. ಈಗ ಹಿಂದೆ ನಿಮ್ಮ ಹಿಂದಿನವ್ರು ಯಾರಾದ್ರೂ ಇದನ್ನು ಮಾಡ್ಕೊಂಡ್ ಬರ್ತಿದ್ದೀರಾ, ಅದನ್ನು ನೀವು ಮುಂದುವರಿಸ್ತಾ ಇದ್ದೀರಾ?
ನಮ್ಮ ಮಾವ ಮಾಡ್ತಿದ್ರಮ್ರ, ಅವ್ರಿಲ್ಲ, ತೀರಿ ಅವರು.
ಸ್ವಾಗತ ಮಾಡ್ತಾರಾ?
ಮದಿಗಿದಿ ಮನೆ ಇದ್ರೆ ಅಕ್ಕಿ ಕಾಯಿ, ಬ್ಲೌಸ್ ಪೀಸ್ ಎಲ್ಲ ಕೊಡ್ತಾರೆ ಮದಿ ಮನೆ ಇದ್ರೆ.
ಹೀಗೆ ಮನೆ ಮನೆಗೆ ಹೋದಾಗೆಲ್ಲ ಅವರ ಪ್ರತಿಕ್ರಿಯೆ ಹೇಗಿರ್ತದೆ? ಎಲ್ಲ ಬಳೆ ಇಟ್ಕೊಳ್ಳಿಕ್ ಬರ್ತಾರ?
ಹೌದು.
ಯುವತಿ, ಸಣ್ಣ ಸಣ್ಣ ಯುವತ ಹುಡುಗಿಯರು ಮತ್ತೆ ಯುವತಿಯರು ಎಲ್ಲರೂ ಬಂದು ಬಳೆ ಎಲ್ಲ ಇಟ್ಕೊಳ್ತಾರೆ, ಖುಷಿಯಾಗಿ ಇಟ್ಕೊಳ್ತಾರ?
ಎಲ್ಲರೂ ಎಲ್ಲರೂ ಇಟ್ಕೊಂತ.
ಎಲ್ಲ ಇಟ್ಕೊಳ್ತಾರೆ. ಇವಾಗ ಆದ್ರೆ
ಮದಿ ಮನೆ ಇದ್ರೆ ಹೊರಗಿನವ್ರನ್ನ ಕರ್ಸ್ತಾರೆ. ಹೀಗೆ ಇಟ್ಕೊಂಡಾರೆ ಹಿಂಗೆ ಗುರ್ತು ಮನೆ ಕೆಲ್ಸದವ್ರು ಯಾರು ಇದ್ರೆ ಅವ್ರಿಗೆ ಓಯ್ ಆರಾಮ.
ಹೇಗೆ ನಿಮ್ ಡಿಮ್ಯಾಂಡ್ ಕಡಿಮೆ ಆಗಿದೆ ಇವಾಗ?
ನಮಗೆ ಡಿಮ್ಯಾಂಡ್ ಕಡಿಮೆ ಇಲ್ಲ, ಕರ್ಸೋರ್ ಕರ್ಸ್ತ್ರ. ಈಗಳಿನ ಹುಡುಗಿಯರಿಗೆಲ್ಲ ಸ್ವಲ್ಪ ಫ್ಯಾಷನ್ ಎಲ್ಲ ಬೇಕಾಗ್ತದೆ, ಅದಕ್ಕೆ ಹೋತ್ರ.
ನಿಮ್ಮಲ್ಲಿ ಎಷ್ಟು ವೆರೈಟೀಸ್ ಬಳೆಗಳನ್ನ ಇಟ್ಕೊಂಡಿರ್ತೀರಿ ನೀವು? ಬಳೆ ಜೊತೆಗೆ ಬೇರೆ ಏನೆಲ್ಲ ಇಟ್ಕೊಂಡಿರ್ತೀರಿ?
ಎಲ್ಲ ಅದ ಸಟ್ಟು ಬಳೆ ಫ್ಯಾನ್ಸಿ. ಅವು ನಾನು ತರ್ಲಿಲ್ಲ ಚೀಲ, ಈಗ 2-3 ಚೀಲ ತಗೋತ್ತೆ, ಅದರ ಹೊತ್ತು.
ಇವಾಗ ಆ ಒಂದು ಚೀಲ ಎಷ್ಟು ಭಾರ ಇರ್ತದೆ? ಅದು ಎಷ್ಟು ಭಾರ ಹೊತ್ಕೊಂಡು ತಿರುಗಾಡಬೇಕಾಗುತ್ತೆ ನೀವು?
ಈಗ ಹೆಚ್ಚು ಭಾರ ಆತಿಲ್ಲಿ. ಸಾಧಾರಣ ಇದು ಇದೆಲ್ಲ ಸೇರಿ 20 kg ಏನೋ ಅಷ್ಟೇ.
20 kg ಭಾರ ಆಗ್ತದೆ.
ಕಡಿಮೆ. ಮೊದಲೆಲ್ಲ ಜಾಸ್ತಿ ಆಗ್ತಿತ್ತು, ಈಗ ಹಂಗ ಆಗ್ತಿಲ್ಲ. ಕಾಲು ನೋವಲ್ಲ, ಮಂಡಿ ನೋವು.
ನೀವು ಹೀಗೆ ತಿರುಗಾಟಕ್ಕೆ ಬೆಳಗ್ಗೆ ಮನೆಯಿಂದ ಎಷ್ಟೊತ್ತಿಗೆ ಹೊರಟು ಮತ್ತೆ ವಾಪಸ್ ಎಷ್ಟೊತ್ತಿಗೆ ಬರ್ತೀರಿ ಮನೆಗೆ?
ಬೆಳಿಗ್ಗೆ 8, 8:30, 9 ಗಂಟೆ ಆಗುವ ಐತೆ. ಸಾಯಂಕಾಲ 5, 5:30ಗೆ ಮನೆಗೆ.
ಮನೆ ಹೋಗ್ತೀರಿ. ದಿವಸಕ್ಕೆ ಎಷ್ಟು ವ್ಯಾಪಾರ?
ಅದು ಈಗ ಮಂಡಿ ನೋವು 12 ವರ್ಷ ಆಯ್ತು.
12 ವರ್ಷದಿಂದ ಮಂಡಿ ನೋವಿದೆ, ಆದರೂ ಸಹಿತ ನೀವು ಇದು ಮನೆ ಮನೆ ಹೋಗಿ ಬಳೆಗಳು ಹೊಡೆದು ದುಡ್ಡು ಇದು ಕುಲಕಸುಬು ಅಂತ ಮಾಡ್ತಿದ್ದೀರಲ್ಲ?
ಆದ್ರೂ ಹೋಗುದು. ಹೌದು, ನಮ್ಮ ಜಾತಿ ಕಸಬು ಜೋಗಿಯರ್ ಅಂತ್ರಲ್ಲ, ಬಳಗರ್ ಜೋಗಿ ಅಂತ.
ಹೌದು ಹೌದು. ಹಾಂ ಹಾಂ.
ಈಗ ಬಿಡಿ, ಮೊದಲೆಲ್ಲ ಬೆಳಗಿನ ಸಾಯಂಕಾಲದವರೆಗೆ ತಿರ್ಗ್ದಳು ನಾನು. ಅಂದ್ರೆ ಮಂಡಿ ನೋವು ಬರ್ತಿದ್ರು ಮೊದಲೇ, 12 ವರ್ಷದ ಮೊದಲೇ.
ಹ್ಞೂ
ಈಗ ಆಗೋದಿಲ್ಲ, ಕಾಲ ನೋವಲ್ಲ, ನಿಧಾನ ಹೋಗು, ಆದಷ್ಟು ತಿರ್ಗುದು ಅಷ್ಟು.
ಹ್ಞೂ. ಹಾಂ. ಇವಾಗ ನೀವು ಹೀಗೆ ಒಂದು ದಿವಸಕ್ಕೆ ಎಷ್ಟು ದುಡಿಲಿಕ್ಕೆ ಆಗ್ತದೆ?
ನಮಗೆ 1000 ರೂಪಾಯಿ ವ್ಯಾಪಾರ ಆದರೆ 200 ರೂಪಾಯಿ ಲಾಭ ಸಿಕ್ಕತ್ತೆ.
ಹ್ಮ್. ಹಾಂ ಹಾಂ. ಅದಕ್ಕೆ ಅದಕ್ಕೆ ಗೌರವ ಕೊಟ್ಟು ಕಳಿಸೋದು ಎಲ್ಲ ಇತ್ತು. ಇವಾಗ ಅದು ಇದು ಇವಾಗ ಇದೆಯಾ?
ಅದು ಮದುವೆಗೆ ಮಾತ್ರ, ಇವಾಗಲೂ ಉಂಟು, ಮದುವೆಗೆ ಮಾತ್ರ, ಇಲ್ಲಿದ್ರು ಕೊಡುವುದಿಲ್ಲ.
ಹೌದೇ? ಮತ್ತೆ ಮದುವೆ ಮನೆಗೆ ನೀವು ಬಳೆ ಇಡ್ಲಿಕ್ಕೆ ಹೋದಾಗ ನಿಮ್ಗೆ ಆ ರೀತಿ ಗೌರವ ಕೊಡ್ತಾರೆ ಅಲ್ವಾ?
ಹೌದು, ಬ್ಲೌಸ್ ಪೀಸ್, ಅಕ್ಕಿ ಕಾಯಿ ಅದೆಲ್ಲ.
ಓ ಬಳಗತ್ತಾರೆ, ಬನ್ನಿ ಬನ್ನಿ. ಸುಮಾರು ದಿನ ಆಯ್ತು ಬರ್ಲಿಲ್ಲ. ಸೊ ಇವತ್ತು ಸಂಕ್ರಾಂತಿ ಅಲ್ಲ, ಸಾಣೆ ಸಂಕ್ರಾಂತಿ.
ಶ್ರಾವಣ ಶ್ರಾವಣ ಅಲ್ಲ.
ಬನ್ನಿ ಬನ್ನಿ, ತೋರಿಸಿ ಬಳೆ ತೋರಿಸಿ. ನಾವೆಲ್ಲ ಬಳೆ ಇಟ್ಕಂತು.
ಇಗಳು ನೋಡಿ ಯಾವ್ದಂತ.
ಹ್ಮ್ ಅರ್ಸದಾ?
ನೀವೇ ಹಾಸ್ಕೊಂಡು.
ಎಲ್ಲ ಹೊಸ ಬಳೆ ಇಲ್ಲಿಯಾ?
ಇದು ಹೊತ್ತಲ್ಲ, ಇದಲ್ಲ.
ಹೌದಾ?
ಹಾಂ
ಹ್ಮ್ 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 ಇಷ್ಟೇಯಾ? ಮತ್ತಿದ್ರೆ ತೋರ್ಸಿ ಕಂಬ.
ಇಲ್ಲ, ನಂಗೆ ಹೆಚ್ಚಿಗೆ ಕಾಲು ನೋವಿನಾಗೆ ತರೋಕ್ಕಾಗೋದಿಲ್ಲ.
ಹಾ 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 ಹಾ. ಈಗ ಸಂಕ್ರಾಂತಿ ಸಾಣೆ ತಿಂಗಳು ಶುರು ಆಯ್ತಲ್ಲ, ನಿಮ್ಗೆ ಜೋರ್ ತಿರುಗಾಟವೇನು ಅಲ್ದಾ?
ಹ್ಞೂ ಹ್ಞೂ ಹೌದು, ನಿನ್ನೆ ಕೇಶವನ್ ಭಟ್ರ ಮನೆಗೆ ಹೋಯ್ದೆ.
ಹೌದು, ನಿನ್ನೆ ಹೆಂಗೆ ಇವತ್ತು ಸಂಕ್ರಾಂತಿ?
ಮೊನ್ನೆ.
ಹಾ ಹಾ, ಆಷಾಢಿಲ್ಲೇ ಹೋದ್.
ಹೌದು, ಮೊನ್ನೆ ಅಲ್ಲಿಗೆ ಹೋಯ್ದೆ. ನಿನ್ನೆ ಗುಡಿ ದೇವಸ್ಥಾನಕ್ಕೆ ಹೋಯ್ದೆ.
ಹೌದಾ? ಅದೇ ಸುಜಾತ ಆರ್ಸ್ಕೊಂಡ್ ಎಲ್ಲಿತ್ತು ಇದಾ?
ಇಲ್ಲಿ ದೊಡ್ಡದಿತ್ತಲ್ಲ, ಇಲ್ಲಿತ್ತಲ್ಲ.
ಅದೇ ತರದ್ದ ಇದು?
ಸೂರತ್ ನೀವು ಒಂದು ಕಂಬ ಹಿಂಗೆ ಇಟ್ಕೋಣ.
ಹ್ಮ್
ಅವಳು ಇಡುದು ಹೌದು. ಈಗ ನಿಂಗೆ ಯಾಕೆ ಬೇಕು?
ಅದೇ ಇದೆ. ನಾಳೆ ಸಿಗಬೇಕು ಅದೇ.
ಹ್ಮ್ ಹ್ಮ್ ಇವ್ರಿಗೊಂದು ದೊಡ್ಡದು, ಇದು ದೊಡ್ಡದು.
ಕೈ ತೋರಿಸ್ಕ.
ಸರಿ, ಇದು ನಂಗ ನನ್ನ ಸೈಜ್ ಇದು, ಅವ್ರ ಸೈಜ್ ದೊಡ್ಡದು.
ಮುಂದೆ ಬಾ ಮಗ.
ಹಾಂ,
ಇವಳು ಕೆಲಸ ಮಾಡಿ ಮಾಡಿ ಅವಳ ಕೈ ಗಟ್ಟಿ.
ಕೈ ಗಟ್ಟಿ ಆಯ್ತಲ್ಲ.
ಕೆಲಸ ಮಾಡೋ ಪ್ರಶ್ನೆ ಅಲ್ಲ ಅದು.
ಹೌದಾ?
ನಮ್ಮ ಅಮ್ಮನೂ ಕೆಲಸ ಮಾಡ್ತದೆ, ಆದ್ರೆ ಅವಳು ಉಂಗ್ರ ಕಣಗಿನ ಬಳೆ ಹತ್ತವಳೆ ಅಂದ್ರೆ ತುಂಬ
ಮೆದು ಇತ್ತ?
ಅಂದ್ರೆ
ದೊಡ್ಡ.
ಹಾ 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 ಹಾ, ನಾವೆಲ್ಲ ಸಣ್ಣವರಿದ್ದ ಗುಡ್ನ ಆಡಿ ಆಡಿ ಗಟ್ಟಿ ಆಗ್ಬೋದಂಬುದು.
ಮೊದ್ಲಿಂದ ಗಟ್ಟಿ ಇದ್ರ ಕೈ. ಹಾ, ಗೊತ್ತಿಲ್ಲ ಮಾರ್ರೆ, ನಾವು ಶಾಲೆ ಕಲೀಲೂ ಇಲ್ಲ. ಇವ ಅಮ್ಮನ ಕಂಡಾಗೆ ವಿದ್ಯೆನೇ ಕಲೀದೆ.
ಕುದಿಯೋನು ರೆಡಿ ಬರ್ತಿಲ್ಲ, ಇದು ರೆಡಿ ಮಾಡ್ಕೊಂಡಾಗಿ
ಎಲ್ಲ ಅದು ಇದು.
ಅಲ್ಲ ಚಿನ್ನದ
ಇಲ್ಲೆಲ್ಲ ದೊಡ್ಡದು ಇದ್ದಿತ್ತು ಕಣೆ. ಇದು ಇನ್ನೂ ದೊಡ್ಡದು ಬೇಕಾ?
ಹಾ, ಅದ್ ದೊಡ್ಡದು ಅತ್ತಿಗೆ.
ಇನ್ನೂ ದೊಡ್ಡದು ಬೇಕತ್ತಮ್ಮ?
ಇನ್ನು ದೊಡ್ಡದು ಬೇಡ ಬೇಡ, ಅದು ಸಮ ಆಯ್ತು, ಅದ್ ದೊಡ್ಡದು ಕಾಣಿ,
ನಾ ತೋರಿಸಿ, ನಾ ತೋರಿಸಿ. ಹಾಂ.
ಇನ್ನೂ ದೊಡ್ಡದಿತ್ತು ಆಚೆ ಅಂತ ಮಾಡ್ರಿ
ಅದು ಸರಿ ಆಯ್ತು.
ಹಾಂ, ಅಳತೆಯಲ್ಲಿ ಇದು ಕರೆಕ್ಟ್.
ಅದು. ಹ್ಞೂ, ಎಷ್ಟು ಕೊಡೋದು?
ಒಂದೇ ಸಣ್ಣ ಇರ್ಲಿ.
ಸಾಕಾ?
ಹಾಂ, ಧಾರಾಳ.
ನಿಂಗೆ ಕಂಡೆ, ನಿಂಗೆ ಸಿಗ್ತೇನೆ ಸೈಜ್.
ಹ್ಞೂ, ಸರಿ.
ಒಳಗಿಲ್ಲ ಇಡ್ತಾ ಇದ್ದೆ, ಇದೇ ಇಟ್ಕೊಳ್ಳಿ ಈಗ.
ದೊಡ್ಡದಾಗ್ತದೆ.
ಹ್ಞೂ, ನಿಮ್ಮ ಕೈಗಿದ್ದ ಆಚೆ ಅದು.
ನಿಮ್ಮ ಗಂಡ ಬರ್ತಾ ಇದ್ರು ಮೊದಲು.
ಹ್ಞೂ, ಈಗ ಅವ್ರ ಮಗಳು ಹೋಗುದು ಬೇಡ, ವರ್ಷ ಆಯ್ತಲ್ಲ ಅಂತ.
ಹೌದಾ? ಬರೋರು. ಆ ಸಂಪ್ರದಾಯ ಹೋತಾ ಬಂತೀಗ.
ಇಲ್ಲ, ಅವ್ರು ಬರ್ಲಿ ನಾನ್ ಹೌದು, ನಾನ್ ತಿರುಗ್ತೆ, ಅವ್ರು ಬರ್ದಿದ್ರು ನಾ ತಿರುಗ್ತೆ.
ಮೇಲೆ ಹಾಕಿ ಬರೋರ. ಹಾ, ಹೌದು ಹೌದು. ನೀವು ಒಬ್ರೇ ಕಾಣತ್ತೀಗ ಅಲ್ಲ, ಎಲ್ಲೂ ಕೇಳಲಿಲ್ಲ.
ಹೌದು, ಮತ್ತೆ ತಿರುಗುದಿಲ್ಲ.
ಮೊದ್ಲು 2-3 ಜನ, ಒಬ್ರು ನಾಗೂರವರು ಬರ್ತಾ ಇದ್ರ.
ಹ್ಮ್
ನೀವು ಜಾಸ್ತಿ, ನಿಮ್ಮ ಗಡ್ಡ ಜಾಸ್ತಿ.
ಹ್ಮ್
ವರ್ಷಕ್ಕೆ 4 ಸರ್ತಿ ಹಿಂಗೆ ಬರೋರು.
ಈಗ ಯಾರು ತಿರುಗುದಿಲ್ಲ, ಅಂಗಡಿ ಕೂತ್ಕೊಂತರು.
ಹೌದು ಹೌದು. ಅಂಗಡಿ ಹಾಕೊಂಡು ಕೂತ್ಕೊಂತ ಮತ್ತೆ.
ಶುಭ ಶಕುನನೇ ಬಳಗಾರರು ಬರುದು.
ಹ್ಮ್,
ಹಾ,
ಈಗೆಲ್ಲ ನಡುಕಾತಲ್ಲ, ಕೈ ಕಾಲೆಲ್ಲ ಮಂಡಿ ನೋವು ಶುರು ಆಯ್ತಲ್ಲ.
ಆತಿಲ್ಲ ಆತಿಲ್ಲ ಇವಾಗೆಲ್ಲ ಶಕ್ತಿ.
12 ವರ್ಷ ಆಯ್ತು.
ಹೌದಪ್ಪ.
ನಾನು ಇವತ್ತು ನಿನ್ನೆ ಅಲ್ಲ, 43 ವರ್ಷ ಆಯ್ತು.
ಅವ್ರ ನಿಮ್ಮ ಭಾವನು ಬರ್ತಾ ಇದ್ರು, ಹಳೆಯವ್ರ ಅವ್ರು ಬರ್ತಾ ಇದ್ರ.
ಹಾ, ಆಗಳಿಕೆ.
ಇದು ಉಪ್ಪದ ಹಬ್ಬಕ್ಕೆ ಇದು ಕಟ್ಟುದೆಲ್ಲ ಇದೆಯಲ್ಲ.
ಹೌದೌದು, ದೇವ್ರು ಕಟ್ಟುದು ಅದು ಈಗ ಹೋಯ್ತು.
ಹಾ,
ಅದೇ ಇವನು ಇವಳ ಗಂಡನೇ ತಗೊಂಬತ್ತಿದ್ದ.
ಹೌದು.
ಹ್ಮ್,
ಮೊದ್ಲು ಇವಳು ಗಂಡನ ಅಪ್ಪ ಮಾವ ಹಳೆಯವರು.
ಹೌದಾ? ಹಾ ಹಾ
ಈಗ ಇವ್ರಿಗೆ ಆಗ್ತಿಲ್ಲ ಅಂದ ತಮ್ಮದಿಕ್ಕಳು ಕೂಡ ಕಟ್ಟು ಕೇಳ್ರೆ ಅವ್ರು ಕಟ್ಟುವುದೇ ಇಲ್ಲ ಅಲ್ಲ ಈಗ.
ಹಾ. ಈಗ ಯಾರು ಕಟ್ಟುದಿಲ್ಲ ಹಂಗಾರೆ.
ಹ್ಮ್, 3 ದಿವಸ ಶಾಸ್ತ್ರ ಅಲ್ಲೆಲ್ಲ ಪ್ಯಾಟಿ ಬದಿ ತಿರುಗಿ ಕೈದ್ ಮಾಡ್ತಾರೆ.
ಅದು ಹೋಯ್ತು.
ಹಾ ಹಾ ಹಾ.
ಮನೇಲೆ ಬಂದು ತಗೊಂಡು ಹೋತ್ರ?
ಜನ ಬೇಕು ಮತ್ತೆ. ಇಲ್ಲ, ನಾನು ಹಳ್ಳಿ
ಹಾ
ಹಿಂಗೆ ಬತ್ರಲ್ಲ,
ಮನೆಲ್ಲ ಹೋತ್ ನೋಡ, ಹಳ್ಳಿ ಮನೆಲ್ಲ
ಹಾ,
ಹಿಂಗೆ ಹೋತ್ರ, ಮನೆ ಮನೆಗೆ ಹೋತ್ರ.
ಹೋತ್, ಹಳ್ಳಿ
ಹೌದು ಹೌದು. ಅಲ್ಲ, ಡೈಲಿ ಹೇಳುದು ನಾನು, ಡೈಲಿ.
ದಿನ ಹೋತಿಲ್ಲ ಅಲ್ಲ ಬಳಗರ್ತೀರ?
ದಿವಸ ಹೋತೆ,
ದಿನ ಹೋತ್ರಿಯಾ?
ಓ, ಆಗತ್ತ ವ್ಯಾಪಾರ ಸ್ವಲ್ಪ ಆದ್ರೂ?
ಹೋದ್ರೆ ಅತ್ತೆ ನೀವು ಮತ್ತೆ ಹೋಗ್ತಾನೆ ಅಮ್ಮ.
ಹ್ಮ್. ಹಾ ಹಾ ಹಾ.
ಹ್ಮ್
ಅದೇ ಫಿಕ್ಸ್ ರೇಟ್ 100ರಲ್ಲಿ ಕಡಿಮೆ.
ಹ್ಮ್, ಇದ್ರಲ್ಲ ಫಿಕ್ಸ್ ಕಡಿಮೆ ಇದೆ ಪೇನ್ಸಿ ಬಳೆ ಎಲ್ಲ 60 ರೂಪಾಯಿ.
ಹಾ, ಫಿಕ್ಸ್. ಹಾ, ಅಲ್ಲ, ಇದು 100ರಲ್ಲಿ ಮತ್ತೆ ರಿಯಾಯಿತಿ ಏನಿಲ್ಲ ನೀವು ಹೇಳ್ದಷ್ಟೇ. ಹ್ಮ್ ಹ್ಮ್. ನೀವು ಎಲ್ಲಿಂದ ತರಿಸ್ತೀರಿ ಇದನ್ನ?
ನಾವು ಮಂಗಳೂರು. ಅದೇ ಅದೇ ಕಣ್ಕಣಿ.
ಇದು ಸೋಪಾಕಿ ಇಟ್ಕೊಳ್ಳೋದು ಒಳ್ಳೇದಲ್ಲ ಇದು.
ಹ್ಮ್, ಒಡುವುದಿಲ್ಲ ಅಷ್ಟು.
ಹಾ,
ಸಣ್ಣದಲ್ಲ ಬಳಗರ್ತೀರ?
ಅದೇ ಆಗ್ತದೆ ಕಾಣೆ.
ಹಾ, ಅದೇ ಅದೇ.
ಹ್ಮ್, ಗೋಲ್ಡನ್ ಕಲರ್ ಇತ್ತು ಕಾಣಿ ಮತ್ತೆ.
ಇದು ಕರೆಕ್ಟ್ ಆಗತ್ತಲ್ಲ ನೀವು ನಂಗೆ ಸೋಪಾಕಿ ಹಾಕೊಂಡ್ರೆ ಅಲ್ಲ?
ಇಲ್ಲಿ ಇನ್ನೂ ತರದ್ ಬೇಕಾದ್ರೂ ಇತ್ತು ನಿಮಗೆ.
ಬರೀ ಬಳೆ ತರುವುದ ಮತ್ತೆ ಎಂತ ತರ್ತೀರ ನೀವು ಬೇರೆ?
ಎಲ್ಲ ಪ್ಯಾರನ್ ಲವ್ಲಿ ಪೌಡ್ರ್, ಕ್ಲಿಪ್, ಬಾಚಣಿಗೆ ಎಲ್ಲ ಇರುತ್ತೆ.
ಹಾ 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 ಹಾ.
ಇದು ಸಣ್ಣದ ಕಾಣದಲ್ಲ ಅದು?
ಇದೊಂಚೂರು ಸಣ್ಣದು.
ಹೌದು. ಆ ಥರದೇ ಇತ್ತಾ ಈ ಸೈಜ್? ಈ ಸೈಜಲ್ಲಿ ಇತ್ತಾ?
ಆ ಸೈಜಲ್ಲಿ ಇಲ್ಲ.
ಆ ಪ್ಲೇನ್ ಹೇಳುದು ನೀವು 60 ಅಂತೇಳಿ, ಆ ಪ್ಲೇನ್ ಬಳೆ 60?
ಪ್ಲೇನ್ 40 ರೂಪಾಯಿ.
40.
ಇದು ಇದು ಕಡಿಮೆ ಅಲ್ಲ
ಮತ್ತೆ ಚುಕ್ಕಿ ಬಂದದ್ದು.
ಹಾ
ಬಳಗಾರ್ತೀರ? ಇದು ಕಡಿಮೆ ಅಲ್ಲ?
ಹಾಂ, ಅಲ್ಲ, ಅದು ಒಳ್ಳೆ ಬಳೆ.
ಹಾ.
ಹೌದಾ?
ಮತ್ತೆ ಅದು 60 ಮತ್ತೆ ಯಾವ್ದು ನೀವು
ಪೇನ್ಸಿ ಅದು ನಾನು ತರಲ್ಲ ಈಗ.
ತರ್ಲಿಲ್ವಾ?
ಕಲ್ಲರೆಲ್ಲ ಯಾವುದು?
ಫ್ಯಾನ್ಸಿ ಇದು ಸೈಜ್ ಸಣ್ಣದು ಅನ್ಸುತ್ತೆ. ಆಯ್ತು. ಈ ಸೈಜ್ ದೊಡ್ಡ ಸೈಜ್ ಇತ್ತಾ? ಈ ಸೈಜ್ ಇತ್ತು.
ನಾವು ಸಣ್ಣಿಂದ ಬುದ್ಧಿ ಬಂದ ಹಾಗೆ ಇಲ್ಲಿ ಬಳೆಗಾರರು ಬರುದು ನಮ್ಗೆ ತುಂಬಾ ಎಕ್ಸೈಟ್ಮೆಂಟ್. ಅವ್ರು ಬರುವಾಗ ಬಳೆ ಇಟ್ಕೊಂಡು ಬಂದ್ರೆ ನನ್ನ ತಂಗಿಗಂತೂ ತುಂಬಾ ಇಷ್ಟ. ನಮ್ಗೆ ಅವ್ರ ಹತ್ರ ಮತ್ತೆ ಬಳೆ ಅಲ್ಲದೆ ನಾವು ಕೆಲವನ್ನ ತಗೊಳ್ತಾ ಇದ್ವಿ. ಎಲ್ಲದೂ ತಕೊಂಬರುವವರು ಅವ್ರು. ಪೌಡರ್ ಇರ್ಬೋದು, ಹಣೆಗಿರುವ ಸ್ಟಿಕ್ಕರ್ ಇರ್ಬೋದು, ಹೇರ್ ಬ್ಯಾಂಡ್ ಇರ್ಬೋದು, ಎಲ್ಲದೂ ತಕೊಂಬರ್ತಾ ಇದ್ರು ನಮ್ಗೆ ಅವಾಗ.
ಬಟ್ಟೆಗೆ ಹಾಕೊಳ್ಳೋ ಪಿನ್ನ, ತಲೆಗೆ ಕ್ಲಿಪ್ ಎಲ್ಲಾನು ಅವ್ರ ಹತ್ರ ಇರುತ್ತೆ.
ಬಟ್ಟೆ ಇದ್ದ ಎಲ್ಲಾನು ತಕೊಂಬರ್ತಿದ್ರು.
ಕರ್ಚೀಫ್ ಬೇಕಾದ್ರೆ ಕರ್ಚೀಫ್, ಮಕ್ಕಳ ಕಾಡಿಗೆ, ಮಕ್ಳಿಗೆ ಬೇಕಾದ್ರೆ ಆಟದ ಸಾಮಾನು ಎಲ್ಲ.
ಹಾ ಹಾ
ನಾವು ಪೇಟೆ ನಮ್ಗೆ ಸ್ವಲ್ಪ ದೂರ ಪೇಟೆ, ಒಂದ್ 3 ಕಿಲೋಮೀಟರ್. ನಾವು ಅಲ್ಲಿಗೆ ಹೋಗಿ ತರ್ಬೇಕಂತಿಲ್ಲ, ಮನೆಗೆ ಇವ್ರು ಬಳೆಗಾರರು ಬಂದಾಗ ನಾವು ಮನೇಲೆ ತಗೊಳ್ಳೋದು. ನಾವು ಅವರೇ ಒಂದ್ಸಲ ಅಂತೂ ಒಂದ್ 2-3 ತಿಂಗಳಾದ್ರೂ ಬರ್ಲಿಲ್ಲ. ಅವಾಗ ನಾವ್ ಕಾಯ್ತಿದ್ದಿದ್ ನಾನು, ಅಯ್ಯೋ ಯಾವಾಗ ಬರ್ತಾರಪ್ಪ ಬಳೆಗಾರ್ತಿಯರು, ಬರ್ಲೇ ಇಲ್ಲ ಅಲ್ಲ ಅಂತ. ಯಾವಾಗ್ಲೂ 2-3 ತಿಂಗ್ಳಿಗೆ ಬಂದೇ ಬರ್ತಿದ್ರು ಅವ್ರು, ಇನ್ನು ಬರ್ಲಿಲ್ಲ ಅಲ್ಲ ಅಂತ.
ಹೌದು.
ಆಮೇಲೆ ಒಂದಿನ ಬಂದ್ರು. ಅವಾಗೆಲ್ಲ ಸುಮಾರು ನಂದೆಲ್ಲ ಪೆಂಡಿಂಗ್ ಇದ್ದಿತ್ತು ತಗೊಳ್ಳೋದು. ಖುಷಿ ಆಯ್ತು, ಓ ಬಂದ್ರು ಬಳಗಾರ್ತಿಯರು. ನಾವು ಪೇಟೆಗೆ ಹೋದ್ರೆ ಒಂದೊಂದ್ಸಲ ನಮ್ ಪೇಟೆ ಅಂದ್ರೆ ಅಂಬಾಗ್ಲೇನ್ ದೊಡ್ಡ ಪೇಟೆ ಅಲ್ಲ, ಅಲ್ಲೂ ಬಳೆ ಈ ತರ ಇಷ್ಟು ಒಳ್ಳೆ ಬಳೆ ಸಿಗುದಿಲ್ಲ. ನಂಗ್ ಒಂದ್ಸಲ ಹಂಗೆ ಆಗಿತ್ತು, ಅಂಬಾಗ್ಲಿಗೆ ಹೋದ್ರು ಬೇಕಾಗೋ ಬಳೆ ಇಲ್ಲ.
ಹಾ ಹ್ಮ್
ಆಮೇಲೆ ಅಷ್ಟೇ ಆಗತ್ತೆ. ನಾವು ಪೇಟೆಗೆಲ್ಲ ಹೋದ್ರೆ ತಗೊಂಡ್ ಬರೋದಷ್ಟೇ ಬಳೆ, ಅಲ್ಲೇನ್ ಇಡಲ್ಲ. ಇಲ್ಲ ಹಂಗಲ್ಲ, ಒಂಥರ ಖುಷಿ ಆಗತ್ತೆ ಫೀಲಿಂಗ್ಸ್ ಇಡೋದಂದ್ರೆ.
ಹಾ ಹೌದು, ನಾವು ಕೈಗೂ ಇಟ್ಕೊಂತೀವಿ, ಅವ್ರ ಹತ್ರನೂ ಇಟ್ಕೊಂತೀವಿ, ಒಂದೊಂದ್ ಟೈಮ್ ಸ್ಟೋರ್ ಮಾಡಿ ಒಳಗೂ ಇಟ್ಕೊಂತೀವಿ.
ಅಂದ್ರೆ ಸಂಪ್ರದಾಯ ಅಂದ್ರೆ
ನಮ್ಮ ಕೈ ಗಟ್ಟಿ ಇರುವುದ್ರಿಂದ ಸ್ವಲ್ಪ ಸೋಪ್ ಹಾಕಿ ಎಲ್ಲ ಇಟ್ಕೊಳಕತ್ತ ಎಲ್ಲರದ್ದು.
ಗಟ್ಟಿ ಇರೋರಿಗೆ ಅವ್ರು ಹೆಂಗೋ ಹಾಕ್ತಾರ, ನಮ್ಗ್ ಹಾಕ ಬಳಗಾರ್ತಿಯರ್ ಹಾಕ್ತಾರ.
ಅವ್ರು ಹಾಕ್ತಾರೆ, ನಮಗದು ಸ್ವಲ್ಪ ಹಾ
ನಮ್ಗೆ ಎಷ್ಟು ಗಟ್ಟಿ ಇರೋ ಕೈ ಆದ್ರೂ ಅವ್ರಿಗೊಂದ್ ನಾಕಿದೆ ಬಳೆ ಹಾಕೋ ನಾಕಿದೆ, ಹಾಕ್ತಾರ ಅವ್ರು.
ಹಾಕ್ತಾರೆ, ನಮಗ ಸ್ವಲ್ಪ ಅದು ನೋವಾಗುತ್ತೆ, ನಾವೇ ಇಟ್ಕೊಂಡಷ್ಟು.
ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.